ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ vlog ಸ್ಟಾರ್ಟ್ ಮಾಡಕತ್ತೀನಿ ನೋಡಿ. ಟೈಮ್ ಆಗಲೇ 8:30 ಆಗೈತಿ. ಸ್ವಲ್ಪ ಅವಸರದಾಗ vlog ಶುರು ಮಾಡಕತ್ತೀನಿ. ಆಲ್ಮೋಸ್ಟ್ ನಂದು ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದತಿ. ಸೊ ತಿಂಡಿ ಮಾಡಿ ಇಟ್ಟಿನಿ. ಸಿದ್ದುನು ಸ್ಕೂಲಿಗೆ ಹೋಗ್ಯಾನ. ಸೊ ಹೀಗಾಗಿ ಸ್ವಲ್ಪ ಮುಂಜಾನೆ vlog ಶುರು ಮಾಡಿದ್ರತಂತ ಶುರು ಮಾಡಕತ್ತೀನಿ ನೋಡಿರಿ. ಸ್ನಾನ ಮಾಡಿದೆ, ಪೂಜೆನೂ ಆತು. ಮತ್ತು ನನ್ನ ಫ್ರೆಂಡ್ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೊಂಟೀವಿ. ಈಗ ಸಂಕ್ರಾಂತಿದೇನು ಇಲ್ಲೇ ರಥಸಪ್ತಮಿ ತನಕನೂ ಎಲ್ಲ ಎಳ್ಳು ಕೊಟ್ಟು ಅರ್ಶಿನ ಕುಂಕುಮ ಕರೀತಾರಲ್ರಿ. ಇವತ್ತು ಲಾಸ್ಟ್ ದಿನ, ರಥಸಪ್ತಮಿಗೆ ಎಂಡ್ ಮಾಡ್ತಾರೆ. ಅದು ಅಲ್ಲಿ ತನಕನೂ ನಾವು ಇಲ್ಲೇ ಕಾರ್ಯಕ್ರಮ ಆ ರೀತಿ ಎಲ್ಲ ಮುತ್ತೈದೆಯರನ್ನ ಕರೆದು ಎಲ್ಲ ಮಾಡ್ತಾರೆ ಈ ಕಡೆಗೆ. ಕೆಲವೊಬ್ಬರಿಗೆ ಗೊತ್ತು ಇರ್ಬೋದು ಅಂತ ಅಂದ್ಕೊಂಡಿನಿ. ಸೊ ಇವತ್ತು ಲಾಸ್ಟ್ ದಿನ ಅಲ್ಲ, ಹೀಗಾಗಿ ನನ್ನ ಫ್ರೆಂಡ್ ಒಬ್ಬಾಕಿ ಅರ್ಶಿನ ಕುಂಕುಮ ಕರ್ದಾಳೆ. ಯಾಕಂದ್ರೆ ಅವಳು ಜಾಬ್ ಮಾಡ್ತಾಳೆ, ಬರೋದು ಲೇಟ್ ಆಕತ್ತೆ ಸಂಜೆ ಮುಂದೆ. ಹೀಗಾಗಿ ಬೆಳಗ್ಗೆನ ಆಕಿ ಮೆಸೇಜ್ ಹಾಕಿದ್ಲು, 8:30ರಿಂದ 9 ಗಂಟೆ, ಅರ್ಧ ತಾಸಿನೊಳಗಷ್ಟೇ ಹೋಗಿ ಬರ್ಬೇಕಿತ್ತು. ಹೀಗಾಗಿ ನಾನು ಒಂದು ಸ್ವಲ್ಪ ಡ್ರೆಸ್ ಹಾಕೊಂಡು ಪಟ್ನ ಹೋಗಿ ಬರ್ತೀನಿ. ಯಾಕಂದ್ರೆ ಮುಂಜಾನೆ ಅವಸರ ಅವಸರ ಸೀರೆ ಉಟ್ಕೊಂಡು ರೆಡಿ ಆಗೋದಂದ್ರೆ ಭಾಳ ಅವಸರ ಆಕತಿ. ಹೀಗಾಗಿ ಜಸ್ಟ್ ಬಂದು ಹೋಗ್ರಿ ಅಂತಂದು ಮೆಸೇಜ್ ಹಾಕಿದ್ಲು. ಹೀಗಾಗಿ ಹೊಂಟೀವಿ. ಮತ್ತು vlog continue ಮಾಡ್ತೀನಿ. ಜಸ್ಟ್ ಪೂಜೆ ಎಲ್ಲ ಆಗೈತೆ ನೋಡ್ರಿ ಇವತ್ತು. ಇವತ್ತು ಪೂಜೆನೂ ಎಲ್ಲ ಆಗೈತೆ. ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಮುಗ್ದೈತೆ ನೋಡ್ರಿ ನಂದು. ಅಷ್ಟು ನಂದು ಎಲ್ಲ ಕೆಲಸನೂ ಆಗೈತಿ. ಸೊ ಇವತ್ತು ಸೂಸ್ಲ ಮಾಡೀನಿ, ಮಂಡಕ್ಕಿ ಸೂಸ್ಲ ಮಾಡೀನಿ. ಸೊ ಬ್ರೇಕ್ಫಾಸ್ಟ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲರದು ಆದಂಗೆ ಆಗೈತಿ. ಬೇಕಂದ್ರೆ ಯಾರ್ಯಾರು ಬೇಕಲ್ಲ ಹೆಂಗೆ ಹೆಂಗೆ ಬಿಸಿ ಮಾಡಿ ಕೊಡ್ತೀನಿ ನಾನು. ಇಲ್ಲೇ ಫುಲ್ ಒಗ್ಗರಣೆ ಮಾಡ್ಕೊಂಡಿರ್ತೀನಲ್ಲ, ಎಲ್ಲ ಕಲಸಿ ಈ ರೀತಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ತಿಂದಿಲ್ಲಲ್ಲ, ಹೀಗಾಗಿ ಈಗ ಆಮೇಲೆ ಬಿಸಿ ಮಾಡ್ಕೊಂಡ್ರಾತು ಅಂತ ಪಾತ್ರೆ ಇಟ್ಟು ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಅಂತೂ ಆಗೈತೆ ನಂದು. ಹೋಗಿ ಬಂದು ಮತ್ತೆ vlog continue ಮಾಡ್ತೀನಿ. ಜಸ್ಟ್ ಬಂದು ಮತ್ತೆ vlog continue ಮಾಡಕತ್ತೀನಿ ನೋಡ್ರಿ. ತಿಂಡಿ ತಿಂತೀನಿ. ಸಿಂಪಲಾಗಿ ಡ್ರೆಸ್ ಹಾಕಂದು. ಮುಂಜಾನೆ ಅಂದರೆ ಭಾಳ ಅವಸರ ಅವಸರ ಆಗಿಬಿಡ್ತೈತಿ. ಹೀಗಾಗಿ ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ. ಇನ್ನು ಗಿಫ್ಟ್ ನೋಡ್ರಿ, ಈ ರೀತಿ ಪ್ಲೇಟ್ ಕೊಟ್ಟಾಳ ಮತ್ತು ಎಳ್ಳು ಕೊಟ್ಟು ಈ ಥರ ಒಂದು ಗಿಫ್ಟ್ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾರೆ. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದೆ. ಈಗ ನಾನು ತಿಂಡಿ ತಿಂತೀನಿ.
ಮಂಡಕ್ಕಿ ಬಿಸಿ ಮಾಡೋಕೆ ಹೋಗ್ಬೇಕು. ಟ್ರೈಪಾಡಿಗೆ ಹಾಕ್ಲೇನೋ ಅನ್ಸಾಕತ್ತೈತಿ. ಕೆಲವೊಂದು ಸತಿ ಇವು ಬಹಳ ರುಚಿ ಇರ್ತಾವೆ ನೋಡ್ರಿ ಮಂಡಕ್ಕಿ. ನಾವು ಬಿಸಿ ಮಾಡಂಗಿಲ್ಲ ಏನು ಅಂದ್ರೆ ಬೆಳಗ್ಗೆನ ಬೇಗನ ನನಗೆ ಕೆಲವೊಂದು ಸತಿ ನನಗೆ ಏನಾದರೂ ಬೇರೆ ಟೇಸ್ಟ್ ತಿನ್ಬೇಕಂದ್ರೆ ನಾನು ಬಿಸಿ ಮಾಡಕ್ಕೆ ಹೋಗಂಗಿಲ್ಲ. ಇದಕ್ಕೆ ಹಸಿ ಕೊಬ್ಬರಿ, ಕೊತ್ತಂಬರಿ ಮತ್ತು ಟೊಮೆಟೊನೂ ಹಾಕಿರ್ತೇನೆ ನಾನು ಒಗ್ಗರಣೆಗೆ, ಮತ್ತು ಮೇಲೆ ನಿಂಬೆಹಣ್ಣು ಹಾಕೊಂಡಿರ್ತೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಜಾಸ್ತಿ ಮಾಡ್ದೈತೆ ಅಂದ್ರೆ ಹುಣಸಿ ರಸನೂ ಹಾಕಿರ್ತೀನಿ ನಾನು. ಒಂದು ಸ್ವಲ್ಪ ಇವತ್ತು ಟೊಮೆಟೊ, ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೆ. ಸೊ ಮಸ್ತ್ ಅಂದ್ರೆ ಮಸ್ತಾಗ್ಯಾವು ಮಂಡಕ್ಕಿ. ನಾನು ಸೂಸ್ಲ ಅಂತಾರೆ, ನಾವು ತೋಸಿನ ಮಂಡಕ್ಕಿ ಅಂತ ಬಿಸಿ ಮಾಡಿಕೊಂಡು ತಿಂಡಿ ತಿಂತೀನಿ ನೋಡ್ರಿ. ಆಕಿನೂ 9:30ಗೆ ಹೋಗ್ಬೇಕಿತ್ತಂತ. ಅದ್ರಾಗ ಏನಾಗಿತ್ತು ಅಂದ್ರೆ ಐದು ಐದು ಜನರಿಗೆ ಕರೆದಿದ್ಲಕ್ಕಿ. ಸೊ ಹೀಗಾಗಿ ಬೆಳಗ್ಗೆ ಅವಸರ ಇರ್ತೈತಲ್ರಿ ಕೆಲವೊಂದು ಕಡೆಗೆ ಅವ್ರ ಮನೆಯೊಳಗೇನ ನಾನು ವಿಡಿಯೋ ಕ್ಲಿಪ್ಸು ಮೊಬೈಲ್ ಸಮೇತ ಬಿಟ್ಟು ಹೋಗಿದ್ದೆ, ಮೊಬೈಲ್ನೂ ಬಿಟ್ಟು ಹೋಗಿದ್ದೆ. ಮೊಬೈಲ್ ವಿಡಿಯೋ ತಗೊಳಕ್ಕೂ ಆಗಲಿಲ್ಲ. ಆಗಲೇ ಜ್ಯೋತಿದು ಒಂದು 5 ಮಿಸ್ ಕಾಲ್ ಆಗಿದ್ವು ಅದ್ರಾಗ. ಯಾಕಂದ್ರೆ ಈ ಟೈಮಿಗೆ ಅವರು ಬಂದು ಕುತ್ಕೊಂಡಿದ್ರು. ಹೀಗಾಗಿ ಯಾಕಂದರೆ ನಾನು ಯೋಗ ಕ್ಲಾಸಿಗೆ ಹೊಂಟಿದ್ದಿಲ್ಲ, ಅವ್ರಿಗೆ ಮತ್ತೆ 9 ಗಂಟೆ ಒಳಗೆ ಮುಗಿಸ್ಕೊಂಡು ಯೋಗ ಕ್ಲಾಸಿಗೆ ಹೋಗ್ಬೇಕಿತ್ತಲ್ಲ. ಇಷ್ಟು ಎಲ್ಲರದು ಬೆಳಗ್ಗಿನ ಶೆಡ್ಯೂಲ್ ಎಷ್ಟು ಟೈಟ್ ಇರ್ತದಂದ್ರೆ ಯಪ್ಪ ಎಷ್ಟು ಟೈಟ್ ಇರ್ತದೆ ನೋಡ್ರಿ. ಅದ್ರೊಳಗೆ ಏನಾಯ್ತು ಅಂತಂದ್ರೆ ನಾನು ಲಿಫ್ಟ್ನಾಗ ಬಂದಿಂದ ನನ್ನ ಗಿಫ್ಟ್ ನೋಡ್ಕೊಂಡಿನಿ, 2 ಪ್ಲೇಟ್ ನನಗೆ ಕೊಟ್ಟಾಳ. ಸೊ 5 ಗಿಫ್ಟ್ ತಂದಿಲ್ಲ ಅಂತಕ್ಕೆ 5 ಪ್ಲೇಟ್ ತೊಗೊಂಬಂದಿಲ್ಲ. ನನಗೆ ಅವಸರದಾಗ ಅವಳದು ಅವಸರ, ನಮ್ಮದು ಅವಸರ, ಯಪ್ಪ. ಹೀಗಾಗಿ 2 ಪ್ಲೇಟ್ ಬಂದ್ಬಿಟ್ಟಿತ್ತು. ಮತ್ತು ನಾನು ಲಿಫ್ಟಿಂದ ಕೆಳಗೆ ಬಂದು ಮತ್ತೆ ಮೇಲೆ ಹೋಗಿ ಅಕ್ಕಿ ಪ್ಲೇಟ್ ವಾಪಸ್ ಕೊಟ್ಟೆ. ನನ್ನ ಪ್ಲೇಟೆ ನಾನು ತೊಗೊಂಬಂದೆ. ಹಿಂಗಾಕತ್ತೆ ನೋಡ್ರಿ ಕೆಲವೊಂದು ಸತಿ ಇಷ್ಟು ಗಡ್ಬಡಿ ಇರ್ತೈತಲ್ಲ. ಪಾಪಕ್ಕೆ ಸಾಯಂಕಾಲ ಲೇಟಾಗಿ ಬರ್ತಾಳಂತ ನಂಗೆ ಒಂದು ದಿನವೂ ಟೈಮ್ ಸಿಗವಲ್ದು. ಆಮೇಲೆ ಮತ್ತು ಹೆಣ್ಮಕ್ಳು ಏನಾದರೂ ಪ್ರಾಬ್ಲಮ್ ಇದ್ದೇ ಇರ್ತಾವಲ್ಲ ರೀ, ಮಂತ್ಲಿ ಪ್ರಾಬ್ಲಮ್ ಅವು ಇವು, ಹೀಗಾಗಿ ಎಲ್ಲ ನೋಡಿಕೊಂಡು ಮಾಡ್ಬೇಕಾಕತ್ತಲ್ಲ. ಹೀಗಾಗಿ ಇಷ್ಟ ಮಾಡೀನಿ ಇವತ್ತು. ಅವ್ರದ್ದು ಒಂದು ಏನೋ ಸಣ್ಣದೊಂದು ಪದ್ಧತಿ ಮಾಡಿಲ್ಲ ಅವ್ರ ಮನ್ಯಾಗ. ಆ ಕಡೆಗೆಲ್ಲ ಸತ್ತಾರ ಕಡೆಗೆಲ್ಲ ಮಾಡ್ತಾರಲ್ಲ, ಅವ್ರಿಗೆ ನಾವು ಅವ್ರೇನೋ ಒಂದು ಪೂಜೆ ಎಲ್ಲ ಮಂಡಾಸಿ ಇರ್ತಾರೆ, ಅದನ್ನೆಲ್ಲ ಅವ್ರಿಗೆ ಉಡಿ ತುಂಬಕ್ಕೆ. ಆ್ಯಕ್ಚುಲಿ ನಾನು ವಿಡಿಯೋ ಕ್ಲಿಪ್ಸ್ ತೊಗೋಬೇಕಿದ್ದು, ನಾನು ಮೊಬೈಲೂ ಬಿಟ್ಟು ಹೋಗ್ಬಿಟ್ಟಿದ್ದೆ. ಎಷ್ಟು ಗಡ್ಬಡಾಗಿತ್ತಂದ್ರೆ 8:40 ಅಂದ್ರೆ ನಾನು ನಿಮ್ಮ ಜೊತೆ ಮಾತಾಡಿದ ತಕ್ಷಣ ಹಂಗೆ ಡ್ರೆಸ್ ಹಾಕೊಂಡು ಓಡೋಗಿನಿ, ಕಿವಾಗಿನ ಸಮೇತ ತಗೊಂಡಿಲ್ಲ ನೋಡ್ರಿ, ಹಂಗೆ ಓಡಿ ಹೋಗೀನಿ. ಸೊ ನನಗೆ ಅಲ್ಲಿ ಹೋಗಿಂದನ ಗೊತ್ತಾಯ್ತು ನಾ 5 ಮಂದಿಗೆ ಹೇಳಿನಿ ಯಾಕೆ ಅಂತಂದ್ಲು. ಹೀಗಾಗಿ ನನಗೆ ಟೈಮ್ 5 ಮಂದಿಗೆ ಅಂದ್ರೆ 5 ಮಂದಿ, ನಾಲ್ಕು ಜನ ತಾನೊಬ್ಳು, 5 ಜನಕ್ಕೆ ಒಂದೇ ಸತಿಗೆ ಮಾಡೋದಿರ್ತತಿ ಅಂತಂದು ನನ್ನ ಹಾದಿ ಕಾಯ್ಕೊತ ಕೂತ್ಕೊಂಡಿದ್ರು. ಜ್ಯೋತಿ ಫೋನ್ ನೋಡ್ದಾಳ, ಅಕ್ಕಿ ಫೋನ್ ನೋಡ್ದಾಳ, ಮೊಬೈಲ್ ನೋಡೋಕೆ ಸಮೇತ ನಂಗೆ ಪುರ್ಸೊತ್ತಾಗಿದ್ದಿಲ್ಲ. ಹಿಂಗಾಗಿ ಇಷ್ಟು ಕೆಲವೊಂದು ಸತಿ ಅವಸರ ಆಕತ್ತೆ ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಅವಸರ ಆಗ್ಬಿಡ್ತೈತಿ. ಫ್ಲ್ಯಾಶ್ ಬರಕತ್ತೈತಿ ನೋಡ್ರಿ, ಲೈಟ್ ಹಚ್ಚಿ vlog ಸರಿ ಬರ್ತೈತಿ ಅಂತ ಲೈಟ್ ಹಚ್ಚಿದ್ರೆ ಹಿಂಗೆ ಆಕತಿ. ಸೊ ಮಂಡಕ್ಕಿ ತಿಂತೀನಿ, ತಿಂದು ಮತ್ತು vlog continue ಮಾಡ್ತೀನಿ. ಮಂಡಕ್ಕಿ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿದೆ ನೋಡ್ರಿ. ಬಿಸಿ ಏನು ಮಾಡೋಕೆ ಹೋಗಲಿಲ್ಲ, ನಾನು ಹಂಗೆ ತಿಂದೆ. ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಉಳಿಸೀನಿ, ಇಷ್ಟು ಜಾಸ್ತಿ ಆದರೆ ಹಿಂಗಾಗಿ ಇಲ್ಲೇ ಇಟ್ಕೊಂಡೆ. ಈ ರೀತಿ ಪಾಕೆಟ್ ನಿಮ್ಗೆ ಯಾವಾಗ ಒಂದ್ಸತಿ ತೋರಿಸ್ತೀನಿ ಅಂತ ಅಂದ್ಕೊಂಡಿನಿ.
ನಮ್ಮ ಸಿದ್ದುಗಂತೂ ಭಾಳ, ಸಾರಿ, ಸಿದ್ದುಗಲ್ಲ, ಧೀರಜ್ಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಕ್ಕವು. ತೋಸಿದ ಮಂಡಕ್ಕಿ ಇದ್ದು ಬಿಟ್ರೆ ಬೆಳಿಗ್ಗೆ, ಸಾಯಂಕಾಲ, ರಾತ್ರಿ ಮೂರು ಹೊತ್ತು ಕೊಟ್ಟರು ತಿಂತಾರೆ ನೋಡ್ರಿ. ಹಂಗದ ನಮ್ಮ ಸಿದ್ದು. ನಮ್ಮ, ಸಾರಿ, ಸಿದ್ದುನ ಬರಾಕತ್ತಾನೆ ಯಾಕೆ ಇವತ್ತು? ಸಿದ್ದು ಅಂದಂದು ರೂಢಿ ಆಗ್ಬಿಟ್ಟತಿ. ಸೊ ನಮ್ಮ ಧೀರಜ್ ಹಂಗೆ ಅಷ್ಟು ತೋಸಿದ ಮಂಡಕ್ಕಿಗೆ ಇಷ್ಟಪಡ್ತಾನೆ. ಸೊ ನಾನು ತಿಂದೆ ಈಗ ಒಂದು ಸ್ವಲ್ಪ. ಇವು ಏನು ನಿಮಗೆ ನನ್ನ ರೆಗ್ಯುಲರ್ ವ್ಯೂವರ್ ಇದ್ರೆ ಗೊತ್ತಿರ್ಬೋದು, ನಾನು ಭಾಳ ಸತಿ ಶೇರ್ ಮಾಡ್ಕೊಂಡಿನಿ. ಒಂದು ಸಖಿ ಮಂಚದ ಏನೋ ನಾನು ಮೆಂಬರ್ಶಿಪ್ ಇದು ಮಾಡ್ತೀನಿ ಅಲ್ರಿ, ಅದು ಈ ವರ್ಷ ಮತ್ತು ಜನವರಿಂದನೇ ಶುರು ಆಗೈತಿ. ಸೊ ಈ ವರ್ಷದ ಗಿಫ್ಟ್ ಏನು ಮತ್ತು ಏನೇನು ಅನ್ನೋದು ಸ್ವಲ್ಪ ತೋರಿಸ್ಬೇಕಂತ ಅಂದ್ಕೊಂಡಿನಿ. ಯಾಕಂದ್ರೆ ಆಲ್ಮೋಸ್ಟ್ ಆಗಲಿ ಮೆಂಬರ್ಶಿಪ್ ಜನವರಿ 1ನೇ ತಾರೀಕಿಂದನೇ ಶುರು ಆಗ್ತೈತಿ. ನಾನು ಈಗ ಫೆಬ್ರವರಿಯಾಗ ಅಂದ್ರೆ ಫಾರ್ಮು ತಂದಿಟ್ಕೊಂಡಿದ್ವು, ಹಂಗೆ ಡೈರಿ ಒಳಗೆಲ್ಲ ಹೆಸರು ಬರ್ಕೊಂಡು ದುಡ್ಡು ತುಂಬ ಬಂದೀನಿ. ಆದ್ರೆ ಫಾರ್ಮ್ ತುಂಬಿ ಕೊಡ್ಬೇಕಲ್ಲ ಅಲ್ಲಿ ಆಫೀಸ್ನಾಗ, ಹಿಂಗಾಗಿ ಫಾರ್ಮ್ ತುಂಬಬೇಕು ಒಂದಿಷ್ಟು. ಈಗೆಲ್ಲ ಆಲ್ಮೋಸ್ಟ್ ಕೆಲಸ ಆಗೈತಲ್ಲ, ಕುತ್ಕೊಂಡು ಅಷ್ಟು ಫಾರ್ಮ್ ತುಂಬ್ತೀನಿ. ಈ ವರ್ಷದ ಮೇನ್ ಗಿಫ್ಟ್ ತೋರಿಸ್ತೀನಿ ತಡ್ರಿ, ಒಳಗೆ ತೊಗೊಂಬರ್ತೀನಿ ಫಾರ್ಮ್. ಆಗಲೇ ತೊಗೊಂಡು ಬಂದು 10-12 ದಿನ ಆತು, ಅಷ್ಟು ತುಂಬಬೇಕು. ಈ ರೀತಿ ಹೊಸತಿ ಹೆಂಗಿತ್ತು ಅಂದ್ರೆ ಆನ್ಲೈನೇ ಎಲ್ಲ ತುಂಬೋದಿತ್ತು. ನಾವೇನು ಮೆಂಬರ್ ತೊಗೊಂಡಿರ್ತೀವಲ್ಲ, ಮೆಂಬರ್ ಮಾಡಿರ್ತೀವಲ್ಲ, ಹೋಸತಿ ಒಂದು 50 ಮೆಂಬರ್ ಮಾಡಿದ್ದೆ ನಾನು. ಈ ವರ್ಷ ನೋಡೋಕೆ ಒಂದು 25 ತೊಗೊಂಬಂದೀನಿ. ಈಗ ಬರ್ಯಾಕ ಶುರು ಮಾಡೀನಿ. ಬಟ್ ಒಂದು ಬರ್ದು ಒಂದೇ ಒಂದು ಫಾರ್ಮ್ ತುಂಬಿ, ಯಾಕೆ ವಿಡಿಯೋ ಕ್ಲಿಯರ್ ಬರವಲ್ದು, ಫ್ಲ್ಯಾಶ್ ಬರ್ತದೆ. ಒಂದು ತುಂಬಿ ಹಂಗೆ ಇಟ್ಟೀನಿ. ಈಗ ಮತ್ತೆ ಅಷ್ಟು ಡೈರಿ ಒಳಗೆ ಎಲ್ಲವೂ ಹೆಸರು ಬರ್ಕೊಂಡು ಇಟ್ಕೊಂಡಿದ್ದೆಲ್ಲ ಅವನ್ನೆಲ್ಲ ಮತ್ತು ಅವ್ರದ್ದೆಲ್ಲ ಡೀಟೇಲ್ಸ್. ಈ ಸತಿ ಮೇನ್ ಗಿಫ್ಟು ಅಂತಂದ್ರೆ ಏನು ಬಂದೈತಿ ಅಂದ್ರೆ, ಎಲೆಕ್ಟ್ರಿಕಲ್ ಕೆಟಲ್ ಇರ್ತಾವಲ್ರಿ, ಅದು ಮೇನ್ ಓಪ್ನಿಂಗ್ ಗಿಫ್ಟ್. ಅದಾದಮೇಲೆ ಸಣ್ಣ ಸಣ್ಣ ಗಿಫ್ಟ್ ಎಲ್ಲ ಬೇರೆ, ಮತ್ತು ಮಂತ್ಲಿ ಏನು ಸಿಗ್ತಾವಲ್ಲ ಜ್ಯುವೆಲರಿ, ಅವು ಬೇರೆ ಬಂದವು. ಸೊ ಅದನ್ನು ನಿಮಗೆ ತೋರಿಸ್ತೀನಿ ಆಮೇಲೆ. ಜಸ್ಟ್ ಈಗ ಮೆಂಬರ್ಶಿಪ್ ಶುರು ಆಗೈತಿ, ಇನ್ನೂ ಏನು ಗಿಫ್ಟ್ ಬಂದಿಲ್ಲ, ಇನ್ಮೇಲೆಲ್ಲ ಗಿಫ್ಟ್ ಬರ್ಬೋದು. ಗಿಫ್ಟ್ ಬಂದ್ರೆ ಅವನ್ನೂ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಅಂದ್ರೆ ಓಪ್ನಿಂಗ್ ಗಿಫ್ಟ್ ಹೋದ ವರ್ಷ ಮಣಿ ಇತ್ತಲ್ರಿ, 3 ಮಣಿ ಇದ್ವು, ಮತ್ತು ಸ್ಟೋವ್ ಇತ್ತು, ಸ್ಟೀಲ್ ಸ್ಟೋವ್ ಇತ್ತು. ಅದಕ್ಕಿಂತ ಮೊದಲು ಇದು ಏನದು ಬಾತ್ರೂಮ್ ಸೆಟ್ ಈ ರೀತಿ ಮತ್ತು ಬ್ಯಾಗು ಎಲ್ಲ ಇದ್ವು. ಈ ವರ್ಷ ಮಾತ್ರ ಎಲೆಕ್ಟ್ರಿಕಲ್ ಕೆಟಲ್ ಐತಿ. ಆಮೇಲೆ ಉಳ್ಕಿವೆಲ್ಲ ಗಿಫ್ಟ್ ಅದಾವೆ. ಮತ್ತು ಮೇನು ಅಂದ್ರೆ ಯಾರು ಬರ್ಡೇ ಇರುತ್ತಲ್ಲ ಅವ್ರದ್ದು ಬರ್ಡೇಗೆ ಒಂದು ಗಿಫ್ಟ್ ಐತಿ. ಈಗ ಸಪೋಸ್ ಈಗ ನಾನು ಮೆಂಬರ್ ಅಂದ್ರೆ ನನಗೆ ಒಂದು ಫಿಕ್ಸ್ ಅಂತ ಒಂದು ಹೋಟ್ಲ್ ಮಾಡಿ ಇಟ್ಕೊಂಡಾರ, ಅದು ಅವೆಲ್ಲ ಅಟ್ಯಾಚ್ಡ್ ಇರ್ತಾವಲ್ರಿ. ಹಿಂಗಾಗಿ ಈಗ ನನ್ನ ಬರ್ಡೇ ಇತ್ತಂದ್ರೆ ನಾನು ಹೋಗಿ ನನಗಲ್ಲೇ ಊಟಕ್ಕೆ ಫ್ರೀ ಐತಿ, ಫ್ರೀ ತಾಲಿ, ವೆಜ್ ತಾಲಿ, ಆ ರೀತಿ ಒಂದು ಬೆಸ್ಟ್ ಗಿಫ್ಟ್ ಐತಿ ಈ ವರ್ಷದ ಇದ್ರೊಳಗೆ. ಸೊ ಹೀಗಾಗಿ ಸ್ವಲ್ಪ ಮೆಂಬರ್ಶಿಪ್ ಅದು ಸ್ವಲ್ಪ ಅದ್ರೊಳಗೆ ಒಂದು ಸ್ವಲ್ಪ ಗದ್ದಲಾಗಿದ್ದೀನಿ. ಮತ್ತು ಅದು ಒಂದು ಸ್ವಲ್ಪ ಎಲ್ಲ ಫೋನ್ ಮಾಡಬೇಕು, ಹೇಳಬೇಕು, ಕನ್ವಿನ್ಸ್ ಮಾಡಬೇಕು, ಏನು ಎತ್ತ ಗೊತ್ತಿದ್ದವ್ರಿಗಂತೂ ಈಗ ಪ್ರತಿ ವರ್ಷ ಮಾಡೋರ್ಗಂತೂ ಗೊತ್ತಿರ್ತೈತಿ. ಬಟ್ ಹೊಸ ಮೆಂಬರ್ಸಿಗೆಲ್ಲ ಮತ್ತು ಅವ್ರಿಗೆ ಹೇಳಬೇಕು, ಕನ್ವಿನ್ಸ್ ಮಾಡಿ, ಏ ಇಲ್ರಿ ಇದು ಕಂಪಲ್ಸರಿ ಏನ್ರಿ, ಹಂಗೆ ಹಿಂಗೆ ಒಂದು 50 ಕ್ವಶನ್ ಕೇಳ್ತಾರೆ. ಸೊ ಅವ್ರಿಗೆಲ್ಲ ಈಗ ಕನ್ವಿನ್ಸ್ ಮಾಡಿ ಫೋನು ಒಂದು ಸ್ವಲ್ಪ ಫೋನೆಲ್ಲ ಮಾಡಿ ಅವರಿಗೆಲ್ಲ ಹೇಳ್ಬೇಕು. ಮತ್ತು ಈಗ ಒಂದು ಸ್ವಲ್ಪ ಫಾರ್ಮ್ ತುಂಬ ಕೆಲಸ ಐತಿ, ಇಷ್ಟು ಮಾಡಿಕೊಂಡು ಮತ್ತು ಮಧ್ಯಾಹ್ನದ್ದು ಮತ್ತು ಅನ್ನ, ಇವತ್ತಂತೂ ಅನ್ನ ಮತ್ತು ಮಜ್ಜಿಗೆ ಸಾರು, ಮತ್ತು ಬೆಳಿಗ್ಗೆ ಚಪಾತಿ ಪಲ್ಯ ಅಂತೂ ಆಗೈತಿ. ಚಪಾತಿ ಮತ್ತು ಉಳ್ಳಾಗಡ್ಡಿ ತಪ್ಪಲು ಪಲ್ಯ ಮಾಡ್ತೀವಲ್ಲ ಅದನ್ನು ಮಾಡೇನಿ. ಸೊ ನೋಡ್ತೀನಿ, ಮಧ್ಯಾಹ್ನಕ್ಕೆ ಅನ್ನ ಮಜ್ಜಿಗೆ ಸಾರು ಅಷ್ಟಂತೂ ಆಗೈತಿ ನಂದು. ಸೊ ಇಷ್ಟು ಮಾರ್ನಿಂಗ್ ರೂಟೀನ್ ನಡ್ದದ ನೋಡ್ರಿ. ಈಗ ಇವನ್ನಷ್ಟು ಫಿಲ್ ಮಾಡಿಕೊಂಡು ಇವತ್ತಿಂದ ಮಧ್ಯಾಹ್ನ ತನಕದ ಇಷ್ಟು ಕೆಲಸ ಇಟ್ಕೊಂಡು, ಸೊ ಇವತ್ತಿಂದ ನನ್ನ ಮಾರ್ನಿಂಗ್ ರೂಟೀನ್ ಯಾವ ರೀತಿ ಇತ್ತು, ಏನೇನು ಇತ್ತು ಅನ್ನೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ.
ಮತ್ತು ನಾನು ಸಾಯಂಕಾಲ ವ್ಲಾಗ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಬೆಳಗ್ಗೆ ಒಬ್ಬರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ವಿ, ಮತ್ತು ಸಾಯಂಕಾಲನೂ ಒಬ್ಬರ ಮನೆಗೆ ಹೋಗಬೇಕಿತ್ತು. ಹೀಗಾಗಿ ಅಲ್ಲಿಗೆ ಬಂದೆ. ಸ್ವಲ್ಪ ಟೈಮ್ ಇತ್ತಲ್ಲ ಸಾಯಂಕಾಲಕ್ಕೆ, ಹೀಗಾಗಿ ರೆಡಿಯಾಗಿ ಸೀರೆ ಉಟ್ಕೊಂಡು ಬಂದೆ ನೋಡಿರಿ. ಬೆಳಗ್ಗೆ ಅಂದ್ರೆ ಭಾಳನ ಅವಸರ ಆಗಿಬಿಡ್ತು. ಅವ್ರ ಮನೆಗೆ ಬಂದ ಮೇಲೆ ಒಂದಿಷ್ಟು ರಂಗೋಲಿ ತೋರ್ಸಾಕತ್ತೀನಿ ನೋಡಿರಿ ನಿಮಗೆ. ಎಷ್ಟು ಚಂದ ಹಾಕಿದ್ರಂದ್ರೆ ಅವ್ರು ಖರೆ ಹೇಳ್ಬೇಕಂದ್ರೆ ಈ ಸಂಕ್ರಾಂತಿಯಿಂದ ರಥಸಪ್ತಮಿವರೆಗೂ ಏನೈತಲ್ರಿ, ಒಂಥರ ಇಲ್ಲಿ ಹಬ್ಬದ ವಾತಾವರಣನೇ ಇರ್ತೈತೆ ನೋಡಿರಿ. ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಟ್ಟು, ಎಳ್ಳು ಬೆಲ್ಲ ಕೊಟ್ಟು, ಮತ್ತು ಗಿಫ್ಟ್ ಕೊಟ್ಟು, ನಮ್ಮ ಕಡೆ ಶ್ರಾವಣ ಮಾಸ ಒಂದು ತಿಂಗ್ಳು ಹೆಂಗೆ ಇರುತ್ತಲ್ರಿ, ಆ ರೀತಿ ಇಲ್ಲಿ ಒಂಥರ ಹಬ್ಬದ ವಾತಾವರಣನೇ ಇರ್ತೈತಿ. ಮಸ್ತ್ ಅಂದ್ರೆ ಮಸ್ತ್ ಹೋಕತಿ ಖರೆ ಹೇಳ್ಬೇಕಂತಂದ್ರೆ. ಇಷ್ಟೆಲ್ಲ ಇಟ್ಟು ಅವರು ಪೂಜೆ ಮಾಡಿ ಮತ್ತು ಹೆಣ್ಮಕ್ಳಿಗೆಲ್ಲ ಅರ್ಶಿನ ಕುಂಕುಮ ಕೊಡ್ತಾರೆ. ಸೊ ಅಲ್ಲಿ ಒಂದು ಸ್ವಲ್ಪ ಹೋದ್ಮೇಲೆ ಟೈಮ್ ಆಗೇ ಬಿಡ್ತದಲ್ರಿ. ಹೀಗಾಗಿ ನಾನು ಆಲ್ಮೋಸ್ಟ್ ಒಂದು ಸ್ವಲ್ಪ ಅಡುಗೆ ಎಲ್ಲ ಮುಗ್ದ ಬಿಟ್ಟಿತ್ತು ನಂದು, ಚಪಾತಿ ಒಂದು ಮಾಡೋದು ಬಾಕಿ ಇತ್ತು. ಸೊ ಬಂದ ತಕ್ಷಣ ನಾನೇನು ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ, ಫಸ್ಟು ಚಪಾತಿ ಮಾಡಿದ್ರಾತು. 7 ಗಂಟೆ ಅಂದರೆ 7:30 ಹೊಡಿಸ್ತೇವೆ ನಾವು, 7:30 ಅಂದರೆ 8 ಗಂಟೆ ಆಗ್ಬಿಡ್ತೈತಿ ಹೆಣ್ಮಕ್ಳಿಗೆ. ಮತ್ತು ಯಾರಾದರೂ ಸಿಕ್ರಂದ್ರೆ ಗೊತ್ತಲ್ರಿ ನಿಮಗೆ, ಹೀಗಾಗಿ ಸ್ವಲ್ಪ ಲೇಟನ ಆಯ್ತು ನನಗೂ ಬರೋದು. ಆಲ್ರೆಡಿ ನಮ್ಮ ಮನ್ಯಾಗ ಸಿದ್ದು ಹೊಟ್ಟೆ ಹಸಿವಾಗಿತ್ತು. ಹೀಗಾಗಿ ನಾನು ಪಟ್ನೆ ಚಪಾತಿ ಮಾಡಿಕೊಟ್ಟು ಊಟಕ್ಕೆ ಬಡಿಸಿ ಮತ್ತೆಲ್ಲ ಕಿಚನ್ ಕ್ಲೀನಿಂಗು ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ರಾತು ಅಂತಂದು ಹೇಳಿ ನಾನು ಪಟ ಪಟ ಚಪಾತಿ ಮಾಡಿದ್ರಾತು ಅಂತಂದು ಹೇಳಿ ಚಪಾತಿ ಮಾಡಕತ್ತಿದ್ದೆ ನೋಡಿರಿ. ಇನ್ನು ನಮ್ಮ ಮನೆಯವರು ಊಟಕ್ಕೆ ಬರೋರಿದ್ರು, ಮತ್ತು ಧೀರಜನು ಜಲ್ದಿ ಬಂದಿರ್ತಾನಲ್ಲ, ಹೀಗಾಗಿ ನಾನು ಹೊರಗೆ ಹೋಗಿದ್ದೆ ಅಂತ ಅವನು ಊಟಕ್ಕೆ ಕಾಯಕತ್ತಿದ್ದೆ. ಹೀಗಾಗಿ ನಾನು ಏನು ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಹಂಗೆ ಸೀದಾ ಅಡುಗೆ ಮನೆಗೆ ಬಂದು ಚಪಾತಿ ಮಾಡಕತ್ತೀನಿ ನೋಡಿರಿ. ಸಂಕ್ರಾಂತಿಯಿಂದ ರಥಸಪ್ತಮಿ ತನಕದ್ದು ಆದಷ್ಟು ನನಗೆ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ನಾನು ಎಲ್ಲ ವ್ಲಾಗ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಇದು ಲಾಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು, ಇದು ಕೊನೆ ವ್ಲಾಗ್. ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡ್ರೆ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye.